ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ರಾಯರ ಮಠಕ್ಕೆ ಹೋಗಿ ರಾಯರ ಆಶೀರ್ವಾದ ಪಡ್ಕೊಂಡು ಅಲ್ಲಿಂದ ನೇರವಾಗಿ ಶ್ರೀನಿವಾಸ ದೇವಸ್ಥಾನಕ್ಕೆ ಬಂದ್ವಿ. ಶ್ರೀನಿವಾಸ ದೇವಸ್ಥಾನಕ್ಕೆ ಬಂದರೆ ಇಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ಒಂದು ಅಲಂಕಾರ ಮಾಡಿದ್ರು. ಆ ಅಲಂಕಾರ ಅಂತೂ ಇಷ್ಟು ಚೆನ್ನಾಗಿತ್ತಂದರೆ, ಇಲ್ಲಿ ನೋಡಿ ಇವಾಗ ವೆಂಕಟರಮಣ ಸ್ವಾಮಿಗೂ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂದರೆ ದೇವರೇ ಎದ್ದು ಬರ್ತಾ ಇದ್ದಾರೆ ಅನ್ನೋ ಆ ಥರ ಒಂದು ಅಲಂಕಾರ ಇರುತ್ತೆ. ಪ್ರತಿ ಒಂದು ವರ್ಷಕ್ಕಿಂತ ವರ್ಷಕ್ಕೆ ತುಂಬ ಚೆನ್ನಾಗೇ ಮಾಡ್ತಾರೆ. ಇವತ್ತು ಮೊದಲನೇ ಟ್ಯಾಟು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಫಸ್ಟ್ ದಿನಾನೇ ಜನವರಿ 1ರಂದು, ಅದು ಗುರುವಾರ ವಿಶೇಷ. ಇವತ್ತು ನನಗಂತೂ ತುಂಬ ಒಂದು ನೆನಪಿಡುವ ಒಂದು ದಿವಸ. ಯಾಕಂದರೆ ಮೊದಲನೇ ದಿನ ನನ್ನ ಹುಟ್ಟುಹಬ್ಬದ ದಿನಾನೇ ಮೊದಲನೇ ಟ್ಯಾಟು ನಾನು ರಾಯರಿದ್ದಾರೆ ಅಂತ ಟ್ಯಾಟೂ ಮಾಡಿದ್ದೀನಿ. ನನಗಂತೂ ಈ ದಿನ ಖಂಡಿತ ಮರೆಯೋಕ್ಕಾಗಲ್ಲ. 2026ರಲ್ಲಿ ನನಗಿದು ಒಂದು ಮೊದಲನೇ ದಿನಾನೇ ಸ್ಪೆಷಲ್. ಯಾಕಂದರೆ ನಾನು ರಾಯರಿಗೆ ತುಂಬ ಅಂದರೆ ತುಂಬ ಭಕ್ತಿಯಿಂದ ಇಷ್ಟಪಡ್ತೀನಿ. ನನ್ನ ಜೀವನದಲ್ಲಿ ರಾಯರಿಂದ ತುಂಬ ಬದಲಾವಣೆಗಳಾಗಿದೆ. ಅದಕ್ಕಾಗಿ ನನಗೆ ತುಂಬ ಅಂದರೆ ತುಂಬ ಇಷ್ಟ ರಾಯರು. ಈಗ ಅದರದ್ದೆಲ್ಲ ಸರ್ ಕಡೆಯಿಂದ ಕೇಳೋಣ ಬನ್ನಿ.
ಸರ್ ನಮಸ್ಕಾರ. ಸರ್, ಇವತ್ತು ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಸರ್, ಮೊದಲನೇದಾಗಿ ನಿಮಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಮತ್ತು ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
Thank you, sir. Thank you so much. Thank you,
2026 ನಿಮ್ಗೂ ಆಯುಷ್ ಆರೋಗ್ಯ ಕೊಟ್ಟು ರಾಯರ ಅನುಗ್ರಹ ನಿಮ್ ಸದಾ ನಿಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀನಿ.
ಹಾಂ ಸರ್. Thank you so much sir, thank you so much. ಇವತ್ತು ಮೊದಲನೇ ಟ್ಯಾಟೂ ಬಂದು ನಾನು ಸ್ಟಾರ್ಟಿಂಗಲ್ಲೇ ರಾಯರ್ ಟ್ಯಾಟೂ ಮಾಡಿದ್ದೀನಿ. ನನಗಂತೂ ಅದು ತುಂಬ ಖುಷಿ ಆಯಿತು. ಯಾಕಂದರೆ ವರ್ಷದ ಮೊದಲನೇ ದಿನನೇ ನನಗೆ ರಾಯರ್ ಟ್ಯಾಟೂ ಸಿಕ್ಕಿದೆ.
ಅದು ಗುರುವಾರ.
ನನಗೂ ಗುರುವಾರ, ಅದನ್ನು ನನ್ನ ಹುಟ್ಟುಹಬ್ಬದ ದಿವಸನೇ ಫಸ್ಟ್ ಟ್ಯಾಟೂ ನಾನು ರಾಯರ್ ಟ್ಯಾಟೂ ಮಾಡಿದ್ದೀನಿ. ನನಗಂತೂ ತುಂಬ ಖುಷಿಯಾಗಿದೆ. ಇದೇ ರಾಯರಿದ್ದಾರೆ ಟ್ಯಾಟೂ. ಸರ್, ಇದು ನನ್ನ ಕಡೆಯಿಂದ ನಾನು ಡ್ರಾಯಿಂಗ್ ಮಾಡಿದ್ದು ನನ್ನ ಕೈಯಾರೆ. ಇದು ನಿಮಗೆ ರಾಯರ್ ಹೊಸ ವರ್ಷದ ಒಂದು ಉಡುಗೊರೆ.
Thank you so much sir.
ರಾಯರ್ Photo.
Thank you, thank you.
Thank you sir. ಒಳ್ಳೇದಾಗಲಿ, ರಾಯರ್ ನಿಮ್ಗೆ ಒಳ್ಳೇದು ಮಾಡಲಿ.
Thank you sir, thank you.
Thank you so
Friends, ತುಂಬ ಜೆನ್ಯೂನ್ ವ್ಯಕ್ತಿ. ಅವ್ರಿಗೆ ರಾಯರ ಟ್ಯಾಟು ಹಾಕೋಬೇಕಂತ ತುಂಬ ಕ್ರೇಜಲ್ಲಿ ಇರ್ತಾರೆ. ಯಾವಾಗಲೂ ಕೂಡ ರಾಯರ ಟ್ಯಾಟು ಯಾರೇ ಹಾಕ್ಸೋಕೆ ಬಂದರೂ ಕೂಡ ಅವರು ಮೊಬೈಲಲ್ಲಿ ರಾಯರ ಸಾಂಗ್ಗಳನ್ನ ಪ್ಲೇ ಮಾಡಿ tattoo end of the end ಮುಗಿದು ಅವ್ರದ್ದು ಫೋಟೋ ತೊಗೊಳ್ಳೋವರೆಗೂ ಕೂಡ ರಾಯರದ ಒಂದು ಧ್ಯಾನ ಗೀತೆ ಈ ಸ್ಟುಡಿಯೋದಲ್ಲಿ ಮೊಳಗ್ತಾ ಇರುತ್ತೆ. ರಿಯಲಿ ತುಂಬ ಸಂತೋಷ ಆಯ್ತು sir.
Thank you sir, thank Thank you, sir.
Wish you more best of luck. And ಎಲ್ಲ ಥರನೂ ಹೈಜೀನ್ ಮೇಂಟೈನ್ ಮಾಡಿದ್ದಾರೆ.
Thank you so
ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Thank you sir, thank you so much.
ಇದಾದಮೇಲೆ ಮತ್ತೆ ಇನ್ನೊಂದು ಅರ್ಚನಾ ಅಂತ ಹೇಳಿ ನೇಮ್ ಟ್ಯಾಟು ಬಂದಿತ್ತು. ಈ ಅರ್ಚನಾ ನೇಮ್ ಟ್ಯಾಟೂನ ನಾವು ಸ್ವಲ್ಪ ಹಾರ್ಟ್ ಗೀಟ್ ಎಲ್ಲ ಹಾಕಿ ಕಸ್ಟಮೈಸ್ ಮಾಡಿ ಮಾಡಿದ್ವಿ. ಸರ್ಗೆ ಇದನ್ನು ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಅವ್ರಿಗೆ ತುಂಬ ಸಂತೋಷಪಟ್ಟರು. ಅದಾದಮೇಲೆ ಇನ್ನೊಬ್ಬರು ಇದ್ದರು ಮೇಡಮ್ ಅವರು. ಇದು ನಮ್ಮ ಒಬ್ಬರು ಹಳೆ ಕ್ಲೈಂಟ್ಸು, ಅವ್ರ ರೆಫರೆನ್ಸ್ ಮೇಲೆ ಬಂದರು. ಅವ್ರ ಟ್ಯಾಟೂನು ಅವರು ಓಂ ಸಾಯಿ ರಾಮ್ ಅಂತ ಹಾಕ್ಸಿದ್ರು. ಆ ಟ್ಯಾಟೂನ ನೋಡಿ ಅವ್ರ ರೆಫರೆನ್ಸ್ ಮೇಲೆ ಇವರು ಬಂದಿದ್ರು. ಈ ಟ್ಯಾಟೂನು ಅವ್ರು ಹಾಕಿಸ್ಕೊಂಡ್ಮೇಲೆ ತುಂಬ ಅಂದರೆ ತುಂಬ ಖುಷಿಪಟ್ಟರು. ಮತ್ತು ವಿಡಿಯೋ ಕಾಲಲ್ಲಿ ಯಾರೋ ಅವ್ರ ಫ್ರೆಂಡ್ ಮಾಡಿದ್ರು, ಅವ್ರಿಗೂ ಇಷ್ಟ ಆಗಿ ಅವರು ನೆಕ್ಸ್ಟ್ ವೀಕ್ ಬರ್ತೀನಿ ಅಂತ ಹೇಳಿ
ಹೇಳಿದರು. ಅದೇ ಥರ ಇವಾಗ ನಿಮಗೆ ಈ ವರ್ಕ್ ಹೆಂಗೆ ಬಂದಿದೆ ಅಂತ ಹೇಳಿ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನಿಮ್ಮ ಆಶೀರ್ವಾದ ಪ್ರೀತಿ ಸದಾ ಹೀಗೆ ಇರಲಿ. ನನ್ನ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು.